ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಹದಿನೆಂಟು. ನಗರದ ಕ್ಯಾಸ್ಮೋಪಾಲಿಟಿನ್ ಕ್ಲಬ್ನಲ್ಲಿ mysuru ಭಾಗದ ಮಾನವ ಹಕ್ಕು ಆಯೋಗದ ಅಧ್ಯಕ್ಷರಾಗಿ ನೂತನವಾಗಿ ನೇಮಕವಾಗಿರುವ ರವಿಕುಮಾರ್ ಅವರಿಗೆ ಶುಭ ಹಾರೈಸಲು ಪದಗ್ರಹಣ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಸಂಸದರಾದ ಯದುವೀರ್, ನಗರಾಧ್ಯಕ್ಷರಾದ ಎಲ್ ನಾಗೇಂದ್ರ, ನಗರ ಮಾಧ್ಯಮ ಸಂಚಾಲಕ ಮಹೇಶ್ ರಾಜೇ ಅರಸ್ ಮತ್ತಿತರರು ಉಪಸ್ಥಿತರಿದ್ದರು.
ಏನು ಒಂದೊಂದು ಗ್ರಾಮದಲ್ಲೇ ಕೂಡ ಒಂದು ವ್ಯತ್ಯಾಸಗಳನ್ನು ಕಾಣ್ತೀವಿ. ಆದ್ರೂ ಸಹ ಅವ್ರು ಎಲ್ಲರಿಗೂ ಕೂಡ ಒಗ್ಗಟ್ಟಾಗಿ ಎಲ್ಲರಿಗೂ ಕೂಡ ಸಾಮಾನ್ಯವಾಗಿ ಹಕ್ಕುಗಳನ್ನು ಕೂಡ ಮೂಲಭೂತ ಹಕ್ಕುಗಳನ್ನು ಕೊಡ್ತಾ ಅವ್ರಿಗೆ ಒಂದು ಒಳ್ಳೆ ಒಳ್ಳೆ ಒಂದು ಏನು ಬದುಕುವ ಒಂದು ಪರಿಸ್ಥಿತಿಯನ್ನು ಸಹ ಅವರಿಗೆ ಜಾರಿ ಮಾಡುವಂತ ಕೆಲಸ ಈ ಒಂದು ದಾಖಲೆ ಮೂಲಕ ಆಗಿದೆ. ನಿಜಕ್ಕೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಇಡೀ ಒಂದು ಏನು ಕಾನ್ಸ್ಟಿಟ್ಯೂಷನ್ ರಚನೆ ಮಾಡಿರುವಂತದ್ದು ಏನು ಸಮಿತಿ ಇದೆ, ಅವ್ರಿಗೆ ಎಷ್ಟು ಒಂದು ಗೌರವ ಕೊಡೋದು ಸಾಲದು. ಯಾಕಂದ್ರೆ ಇಂಥ ಒಂದು ದಾಖಲೆ ಮೂಲಕ ನೀವು ಈ ದೇಶದಲ್ಲಿ ಜನ್ಮ ಆಗಿದ ನಂತರ ನಿಮ್ಗೆ ಈ ಒಂದು ಚೌಕಟ್ಟಿನಲ್ಲಿ ನಿಮ್ಗೆ ಒಂದು ರಕ್ಷಣೆ ಸಿಗತ್ತೆ, ನಿಮ್ಗೆ ಒಂದು ಒಳ್ಳೆ ಜೀವನವನ್ನು ಬದುಕಲಿಕ್ಕೆ ಒಂದು ಅವಕಾಶವನ್ನು ಸಿಗತ್ತೆ. ಯಾವುದೇ ಒಂದು ಇಂಥ ವೈವಿಧ್ಯತೆಯಲ್ಲಿ ಇದ್ರೂ ಸಹ ನಿಮಗೆ ಸಾಮಾನ್ಯವಾದ ಒಂದು ಹಕ್ಕನ್ನು ಸಿಗತ್ತೆ. ಅದಕ್ಕಾಗಿ ಈ ಒಂದು ವೇದಿಕೆ ಮೂಲಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮತ್ತೆ ಇಡೀ ಕಾನ್ಸ್ಟಿಟ್ಯೂಷನ್ ರಕ್ಷಣೆ ಮಾಡಿರುವಂತದ್ದು ಪ್ರತಿಯೊಬ್ಬರು ಸಹ ಒಂದು ಗೌರವವನ್ನು ಸಲ್ಲಿಸುತ್ತಾ, ಮೂಲಭೂತ ಏನು ಹಕ್ಕುಗಳಿದಾವೆ, ಮಾನವ ಹಕ್ಕುಗಳು ಏನಿದಾವೆ, ಅದು ರಕ್ಷಣೆ ಮಾಡೋ ಮೂಲಕನೇ ಒಂದು ಆದರ್ಶ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನಮಗೆ ಸಾಧ್ಯವಾಗುತ್ತೆ. ಯಾಕೆಂದ್ರೆ ಒಂದು ಒಳ್ಳೆ ಸಮಾಜ ಅಂದ್ರೆ ಏನಾದ್ರೂ ತಪ್ಪುಗಳಾದ್ರೆ ಅಥವಾ ಒಂದು ಅನ್ಯಾಯ ಆದ್ರೆ ಅವ್ರಿಗೆ ನ್ಯಾಯ ಕೊಡುವಂಥದ್ದು, ಅವ್ರಿಗೆ ಒಂದು ಒಳ್ಳೆ ಜೀವನ ಕೊಡುವಂಥದ್ದು ಹಕ್ಕು, ಅದೇ ಒಂದು ಸಮಾಜಕ್ಕೆ ನಿಜವಾದ ಒಂದು ಪರೀಕ್ಷೆ. ಸಮಾಜದಲ್ಲಿ ಇಂಥ ಒಂದು ಹ್ಯೂಮನ್ ರೈಟ್ಸ್ ಇದ್ರೇನೆ ಅಥವಾ ಒಂದು ಮೂಲಭೂತ ಹಕ್ಕುಗಳನ್ನ ಸಂರಕ್ಷಣೆ ಆಗ್ತಾ ಇದ್ರೇನೆ ಅದು ಒಂದು ಆದರ್ಶ ಸಮಾಜ ಅಥವಾ ಆದರ್ಶ ಸಮಾಜ ಹತ್ರಕ್ಕೆ ಹೋಗ್ತಾ ಇರುವಂಥದ್ದು. ಸೊ ನಿಟ್ಟಿನಲ್ಲಿ ನೂತನ ಪದ ಪದಾಧಿಕಾರಿಗಳು ಯಾರು ಬರ್ತಾ ಇದ್ದಾರೆ, ಇದು ನೀವು ಯೋಚನೆ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಯಾಕಂದ್ರೆ ನೀವು ಅದರ ರಕ್ಷಣೆಗಾರ ನಿಟ್ಟಿನಲ್ಲಿ ನೀವು ಕೆಲಸವನ್ನು ಮಾಡ್ತಾ ಇದ್ದೀರಿ. ಇದು ನೀವು ಯಾವುದೇ ಒಂದು ಪಕ್ಷದ ದೃಷ್ಟಿಯಲ್ಲಿ, ಯಾವುದೇ ಒಂದು ಸಮುದಾಯದ ದೃಷ್ಟಿಯಲ್ಲಿ, ಯಾವುದೇ ಒಂದು ಸಮಾಜದ ದೃಷ್ಟಿಯಲ್ಲಿ ನೋಡಬಾರ್ದು. ಎಲ್ಲರಿಗೂ ಕೂಡ ಸಾಮಾನ್ಯವಾಗಿ ಆ ಒಂದು ದೃಷ್ಟಿಕೋನದಲ್ಲಿ ನೋಡ್ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ.
ಯಾವುದೇ ಒಂದು ಸಮುದಾಯ, ಯಾವುದೇ ಒಂದು ಧರ್ಮಕ್ಕೆ ಲಾಭ ಆಗದೇನೆ ತಮ್ಮ ಚಟುವಟಿಕೆಗಳು ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾಗಿದೆ. ಸೊ ಈ ನಿಟ್ಟಿನಲ್ಲಿ ಏನು ನೂತನ ಪದಾಧಿಕಾರಿಗಳು ಬರ್ತಾ ಇದ್ದಾರೆ, ಅವರೆಲ್ಲನೂ ಈ ಒಂದು ತತ್ವದೊಂದಿಗೆ ಮುಂದುವರಿದ್ರೆ ಇದು ಒಂದು ಆದರ್ಶ ಸಮಾಜಕ್ಕಾಗಿ, ನಮ್ಮ ಆದರ್ಶ ಮೈಸೂರಿಗಾಗಿ ಒಂದು ಒಳ್ಳೆ ಸೇವೆ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಆಂಟಿ ಕರಪ್ಷನ್ ಕೂಡ ನಿಮ್ಮ ಒಂದು ಏನು ಉದ್ದೇಶ ಅಂತ ನಮಗೆ ಗೊತ್ತಾಗಿದೆ. ಈಗಾಗಲೇ ನಾವು ಸಹ ನಮ್ಮ ಮಾಧ್ಯಮದ ಮಿತ್ರರ ಜೊತೆ ಇಲ್ಲಿ ಏನು KARNATAKAದಲ್ಲಿ ನಡೀತಾ ಇರುವಂತದ್ದು ಏನು ಭ್ರಷ್ಟ ಹಗರಣಗಳು, ಅದರ ಬಗ್ಗೆ ಚರ್ಚೆ ಮಾಡ್ತಾ ಬಂದಿದ್ದೀವಿ. ಇದೇನು ರಾಜಕೀಯ ವೇದಿಕೆ ಅಲ್ಲ, ಆದ್ರೂ ಸಹ ತಪ್ಪುಗಳು ಆಗ್ತಾ ಇದ್ರೆ ಸಮಾಜದಲ್ಲಿ ಒಂದು ವೇದಿಕೆ, ಒಂದು ಗೌರವಯುತ ಒಂದು ಸ್ಥಾನ, ವೇದಿಕೆ ಮೂಲಕ ಇದರ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಇಂಥ ಒಂದು ಆಡಳಿತದ ದುರುಪಯೋಗ ಆಗ್ತಾ ಇರೋದು ನಾವೆಲ್ಲರೂ ಕೂಡ ಒಂದು ಹೋರಾಟ ಮಾಡಲೇಬೇಕಾಗಿದೆ. ಯಾಕಂದ್ರೆ ಸಮಸ್ತ ಕನ್ನಡಿಗರಿಗೆ ಲಾಭ ಆಗುವಂಥದ್ದು ಒಂದು ಒಳ್ಳೆ ಏನು ಯಾವುದೇ ರೀತಿಯ ಒಂದು ಅನ್ಯಾಯ ಆಗ್ತಾ ಇರುವಂತದ್ದು ಆಡಳಿತ ಬೇಕಾಗಿರುವಂತದ್ದು ಎಲ್ಲಕ್ಕಿಂತ ಮುಖ್ಯ. ಸೊ ಈ ನಿಟ್ಟಿನಲ್ಲೂ ಸಹ ನೀವೆಲ್ಲರೂ ಕೈ ಜೋಡಿಸಬೇಕಾಗಿದೆ. ಜಾಸ್ತಿ ಏನು ರಾಜಕೀಯವಾಗಿ ನಾನು ಭಾಷಣ ಮಾಡಕ್ ಹೋಗಲ್ಲ. ಎಲ್ಲ ವಿಷಯಗಳು ನಿಮಗೆ ನಮ್ಗಿಂತ ಜಾಸ್ತಿ ಗಮನದಲ್ಲಿದೆ ಅಂತ ನಾನು ಭಾವಿಸ್ತೀನಿ. ಈ ಹೋರಾಟದಲ್ಲೂ ಸಹ ನೀವು ಪಾಲ್ಗೊಳ್ಳಬೇಕಾಗಿದೆ. ಒಂದು ಆದರ್ಶ ಮೈಸೂರಿನ ಮೂಲಕ ನಾವು ಒಂದು ಆದರ್ಶ KARNATAKAನ ಕೂಡ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಮುಂದುವರಿಯೋಣ ಅಂತ ಹೇಳ್ತಾ, ಇವತ್ತು ನೂತನ ಏನು ಪದಾಧಿಕಾರಿಗಳು ನಿಮ್ಮ ಏನು ಸಂಸ್ಥೆಗೆ ಸೇರ್ತಾ ಇದ್ದಾರೆ, ಅವರಿಗೆ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳು. ತಮ್ಮ ಸೇವೆ ಮೂಲಕ ನಾವು ಒಂದು ಒಳ್ಳೆಯ ಹೋರಾಟವನ್ನು ಮಾಡೋಣ. ಮತ್ತೆ ನಮ್ಮ KARNATAKA ಏನು ಹಿಂದೆ mysuru ಅವತಾರದಲ್ಲಿ ಇಡೀ ಒಂದು ಭಾರತದಲ್ಲಿ ಒಂದು ಮಾದರಿ ಒಂದು ರಾಜ್ಯ ಆಗಿತ್ತು, ಅದೇ ರೀತಿ ಮುಂಬರುವಂತದ್ದು ಈ ವಿಕಸಿತ ಭಾರತದಲ್ಲಿ ನಾವು mysuru ಒಂದು ವಿಕಸಿತ ನಗರಿ ಮತ್ತು KARNATAKA ಒಂದು ವಿಕಸಿತ ರಾಜ್ಯವನ್ನು ನಾವೆಲ್ಲ ಸಾಧಿಸಲಿಕ್ಕೆ ನಾವು ಮುಂದುವರಿಯೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಶುಭಾಶಯಗಳು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.